ನಿಮ್ಮವ?
ನಮ್ಮ ಹೊಲ ಸರ್, ನಾವು ತಗೊಳಕ್ ಬಂದೀವಿ.
ಹಾಂ ಹಾಂ, ತಗೊಳಕ್ಕೆ ಬಂದಿದ್ದೀರಾ?
ಹಾಂ.
ಯಾವೂರು?
ನಮ್ಮದು ದಾವಣಗೆರೆ ಜಿಲ್ಲೆ, ಹೊನ್ನಾಳಿ ತಾಲೂಕು.
ಹಾಂ. ಹೊನ್ನಾಳಿ ತಾಲೂಕು, ಯಾವೂರು?
ಗೋನ್ಕವಿ.
ಗೋನ?
ಗೋನ್ಕವಿ.
ಗೂನ್ಕವಿ.
ಹಾಂ.
ಹಾಂ ಹಾಂ, ಯಾವಾಗ ಬನ್ನಿರಿ?
ಇವಾಗ ಬಂದೀವಿ ರೀ.
ಇವಾಗ ಬಂದಿದ್ದೀರಾ?
ಹಾಂ.
ಇನ್ನೂ ನೋಡ್ತಾ ಇದ್ದೀರಾ?
ನೋಡ್ತಾ ಇದ್ದೀವಿ ಸರ್.
ಎಲ್ಲ ಎಷ್ಟು ಜೊತೆ ತಗೊಂಡು ಹೋಗ್ತೀರಾ?
ನಾವೊಂದು 8 ಜೊತೆ ರೀ.
8 ಜೊತೆ ಬೇಕು.
ಹಾಂ.
ಹಾಂ ಹಾಂ.
ಫೋನ್ ನಂಬರ್ ತಗೊಳ್ರಿ, ಹಿಂಗೆ ಹೇಳೋದು ಹೇಳಕ್ಕಂತ ನಮಗಿಲ್ಲ.
ಹಾಂ, ಹೇಳಿ.
81 51 88 68 58.
ಹಾಂ. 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 ಹಾಂ ಹಾಂ.
ಹಾಂ.
ಇನ್ನೂ ಯಾವ ನೋಡಿಲ್ಲ?
ನೋಡಿಲ್ಲ ಸರ್.
ಹಾಂ ಹಾಂ ಹ್ಞೂ, ಸರಿ ಸರಿ. ನಿಮ್ಮವ ಏನು ಹೇಳ್ತಿದ್ದೀರಾ?
180.
180. ಆರಲ್ಲ?
ಎರಡಲ್ಲ.
ಎರಡಲ್ಲ. ಇವು ಕಡೆವ, ಈ ಕಡೆವ?
ಅವು ಎರಡಲ್ಲ.
ಎಷ್ಟೋ ರೇಟು?
ಅವು 190.
190. ಆ ಕಡೆವ?
120 ಹೇಳ್ತಾರೆ.
120. ಎರಡಲ್ಲ? ಇನ್ನೂ ಅಲ್ಲಿ ಮಾಡಿಲ್ಲ. 120. ಯಾವೂರು?
ಹೊಸೂರು.
ಹೊಸೂರು.
ಕೊಡಲಿನ ಹೊಸೂರು.
ಕೊಟ್ಟಲ್ದಿನ್ನೇ ಹೊಸೂರು. ನಿಮ್ಮ ಹೆಸರು?
ಲೋಕೇಶ್.
ಲೋಕೇಶ್. ಏನು ಹೇಳ್ತಿದ್ದೀರಾ? 2.30. ಕಡೆ ಅಲ್ಲ?
ಹಾಂ, ಕಡೆ.
ಆ ಕಡೆವು?
ಆ ಕಡೆ ಎರಡಲ್ಲಿ ನಾಲ್ಕಲ್ಲಿ.
ಎಷ್ಟೋ ರೇಟು?
ಅಲ್ಲೇ ಕೇಳ್ರಿ.
ಅವರವ ಯಜಮಾನ ನಿಮ್ಮವ? ಏನು ಹೇಳ್ತೀರಾ? ಹಾಂ.
2.20 ಹೇಳ್ತೀವಿ.
2.20. ಆ ಕಡೆವು?
ಆ ಕಡೆ 2.75, 1.75.
1.75. ಯಾವೂರು?
ನಮ್ಮದು ಕೆಂಕ್ರೆ, ಕೆಂಕ್ರೆ, ಗೌರಿಬಿದನೂರು ತಾಲೂಕು, ಹೊಸೂರು ಹೋಬಳಿ, ಕೆಂಕ್ರೆ.
ಕೆಂಕೆರೆ.
ಹಾಂ.
ಗೌರಿಬಿದನೂರು ತಾಲೂಕು, ಹೊಸೂರು ಹೋಬಳಿ.
ಕೆಂಕ್ರೆ.
ಕೆಂಕೆರೆ.
ಏನಪ್ಪಟ ನಿನ್ನ ಹೆಸರು? ನಿನ್ನ ಹೆಸರೇನು?
ಭವಿಷ್.
ಹಾಂ, ಭವಿಷ್.
ಭವಿಷ್.
ಬರಿ ಮಾರಕ್ಕೆ ಬಂದಿದ್ಯಾ? ಅದಕ್ಕೇನು ಹೇಳ್ತಿದ್ಯಾ?
ಅವ್ 2 ಲಕ್ಷ ಅಂತ ಹೇಳು.
ಹಾಂ ಹಾಂ,
ಭವಿಷ್.
ಏ ಯಾವ ದುಡ್ಡು ಅಂತ ಹೇಳಲಿ, 2.5 ಏನು.
2.5 ಲಕ್ಷ. ಅಲ್ಲೋ ಆರಲ್ಲಾಗ್ಯವೆ.
ಆರಲ್ಲ.
ಈ ಕಡೆ
ಅದು 50.
50. ಒಂಟಿನ 50. ಇವಕ್ಕೆ
ಇವಕ್ಕೆ 1.20.
1.20. ಯಾವೂರು?
ಇದು ಹೋಟೆಲ್ ದಿನ.
ಕೊಟ್ಟಾಲ್ದಿಣ್ಣೆ. ಹಾಯ್ ಹಾಯ್ ಮಾಡು. ಹಾಯ್. ಯಜಮಾನ್ ನಿಮ್ಮವ ಏನು ಹೇಳಿದ್ರ?
2.5.
2.5.
ಹಾಂ,
ಆರಲ್ಲ?
ನಾಲ್ಕಲ್ಲ, ಇನ್ನು ನಾಲ್ಕಲ್ಲಿ ಅಲ್ಲಿ ಮಾಡಿ ಈಗ.
ನಾಲ್ಕಲ್ಲು. ಈಗ ಅಲ್ಲಿ ಮಾಡವೆ. ಯಾವೂರು?
ರಾಮಪುರ,
ರಾಮಾಪುರ,
ಗೋವಿಂದ ತಾಲೂಕು, ಹೊಸೂರು ಹೋಬಳಿ.
ಹೊಸೂರು ಹೋಬಳಿ, ಗೌರಿಬಿದನೂರು ತಾಲೂಕು, ರಾಮಾಪುರ.
ಹ್ಞೂ,
ನಿಮ್ಮ ಹೆಸರು?
ಅಂತ.
ಕೃಷ್ಣಂರಾಜು.
ಹ್ಞೂ,
ಸಣ್ಣ ತೋಳ ನೋಡಿ, ಏನು ಇಷ್ಟ ಊಟಕ್ಕೆ ಎಷ್ಟಾಗಲ್ಲ ತೋಟಿದ್ದೀನಿ.
ಹಾಯ್. ಹಾಂ, ನಿಮ್ಮವರಣ್ಣ ಏನು ಹೇಳಿದ್ರ?
ನಮ್ಮ 2.25 ಹೇಳ್ತಾರೆ.
2.25. ಅಲ್ಲೋ ನಾಲ್ಕಲ್ಲು.
ನಾಲ್ಕು ನಾಲ್ಕಲ್ಲ.
ಈ ಕಡೆವ?
ಅವು ಆರಲ್ಲ ಕಡೆ.
ಆರಲ್ಲ ಕಡೆ. ಇವಕ್ಕೇನು ಹೇಳಿದ್ರ?
ಅವು 1.20.
1.20. ಆ ಕಡೆವು?
ಅವು ನಾಲ್ಕು ನಾಲ್ಕಲ್ಲ.
ಅವಕ್ಕೇನು ಹೇಳಿದ್ರ?
ಅವು 1.80.
ಆ ಕಡೆ ಕೊನೆವು?
ಅವು ನಮ್ಮವಲ್ಲ ಅಣ್ಣ.
ನಿಮ್ಮವಲ್ವಾ? ನಿಮ್ಮ ಮೂರು ಜೊತೆ.
ಹಾಂ, ಮೂರು ಜೊತೆ.
ಯಾವೂರು?
ಗೋರಿಬಿದ್ನೂರು, ವೇದ್ಲವೇಣಿ.
ಗೌರಿಬಿದನೂರು. ಗೌರಿಬಿದನೂರು ಹತ್ರ ವೇದಲವಳ್ಳಿ.
ವೇದ್ಲವೇಣಿ. ಹಾಂ, ಗಗನ್ VN.
ನಿಮ್ಮ ಹೆಸರು? Gagan.
ಫೋನ್ ನಂಬರ್ ಹೇಳಿ.
861 808 7785.
ಹಾಂ ಹಾಂ. ಯಾವ ಜಾತ್ರೆಗೆ ಹೋಗ್ತೀರಾ?
ನಾವು ಘಾಟಿ, ಮಧುಗಿರಿ, ವಿದ್ರಾಶತ್ತ, ಗೊಂದಳ್ಳಿ, ಸಿದ್ಧಗಂಗೆ, ಇನ್ನು ಚಿಂತಾಮಣಿ ಆ ಸೈಡಲ್ಲಿ ಹೋಗ್ತಾ ಇರ್ತೀವಿ.
ಹಾಂ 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 ಹಾಂ. ವಿದುರಾಶ್ವತ್ಥ ಯಾವಾಗ?
ಅದು ಯುಗಾದಿಗೆ, ಯುಗಾದಿ ಹಬ್ಬ ಆಗ್ತಿರೋ ದಿವಸ.
ಯುಗಾದಿಗೆ. ಹಾಂ ಹಾಂ. ಗೊಂದೇಳಿ?
ಗೊಂದಳ್ಳಿ ಅದು ಯುಗಾದಿ ಹಬ್ಬ ಆಗಿ ಒಂದು 15 ದಿವಸಕ್ಕೆ ಕರೀತೈತೆ
15 ದಿವಸಕ್ಕೆ. ಹಾಂ ಹಾಂ.
ಅಣ್ಣ. 1.20 ಹೇಳ್ತೇನೆ.
ನಿಮ್ಮವ್ವ ಏನಾಯ್ತಿದ್ರ? 1.30. ಇವ 1.40. ಆ ಕಡೆ 1.35. ಇವ ನಿಮ್ಮವ್ವ ಏನು ಹೇಳಿದ್ರ? 1.80. ಕಡೆವ ಇಕ್ಕೇನು ಹೇಳಿದ್ರ? 1.80. ಇಕ್ಕೇನು ಹೇಳಿದ್ಯಾ? ಓಕೆ, 1.35. ಇವ 1.25. ಅಲ್ಲೋ ನಾಲ್ಕಲ್ಲು. ಇವ ಕಡೆ ನಾಲ್ಕಲ್ಲು, ಇವು ಕಡೆ.
ಕೊಡ್ಲಿ ಅಂತ ಕೇಳ್ಕೊಂತ ಈ ಒಂದು ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ಸಮಸ್ತ ರೈತ ಬಾಂಧವರು ಬಂದು ನಮ್ಮ ಮಧುಗಿರಿಯ ಫುಡ್ ಕೋರ್ಟ್ ಡಾಬಾದ ಹತ್ರ 1 ಗಂಟೆಗೆ ಸರಿಯಾಗಿ ಪ್ರಸಾದ ವಿನಿಯೋಗ ಇರ್ತದೆ. ಇದರ ಸೇವಾಕರ್ತರು ಯತೀಶ್ ಬಾಬು, ಸಮಾಜ ಸೇವಕರು ಹಾಗೂ ಧಾರ್ಮಿಕ ಮುಖಂಡರು ಮಧುಗಿರಿ ಇವರ ವತಿಯಿಂದ. ಹಾಗೆ ದಯವಿಟ್ಟು ಪಶುವೈದ್ಯ
ಹಾಂ.
ನೀವು ಜಾತ್ರೆ ಜಾತ್ರೆ ಇದು ಮಾಡ್ತೀರಾ?
ಇಲಾಖೆಯ ಅಕ್ಕಪಕ್ಕ
ವಾ ವಾ.
ನಮ್ಮ ಕಡೆ ಬರಲ್ಲ, ಊರಿನ ಕಡೆ ನೀವು.
ಮಂಚನಹಳ್ಳಿ ತಾಲೂಕು ಬರಲ್ಲ ನೀವು? ಇಲ್ಲಿ ಎತ್ತುಗಳ ಹತ್ರ ಮಾಡೋದು.
ಸರ್, ಯಾವರಿಂದ ಬಂದಿದ್ದೀರಾ?
ನಾವು ಮಂಚನಹಳ್ಳಿ ಸರ್.
ಮಂಚನಹಳ್ಳಿ ಯಾವ ತಾಲೂಕು?
ಇದು ಮಂಚನಹಳ್ಳಿ ತಾಲೂಕು. ಮಂಚನಹಳ್ಳಿ ತಾಲೂಕು.
ಮಂಚನಹಳ್ಳಿ ತಾಲೂಕು, ಗೌರಿಬಿದನೂರು ಚಿಕ್ಕಬಳ್ಳಾಪುರ ಜಿಲ್ಲೆನಾ?
ಹಾ, ಚಿಕ್ಕಬಳ್ಳಾಪುರ ಜಿಲ್ಲೆ.
ಹಾಂ ಹಾಂ. ನಿಮ್ಮ ಹೆಸರು?
ನಮ್ಮ ಹೆಸರು ಅನಿಲ್ ಕುಮಾರ್ ಅಂತ.
ಅವರುಗಳು ತಗೊಳಕ್ ಬಂದಿದ್ದೀರಾ?
ತಗೊಳಕ್ ಬಂದಿದ್ದಾರೆ.
ತಗೊಂಡ್ರಾ?
ಇನ್ನೂ ಇಲ್ಲ, ನೋಡ್ತಾ ಇದೀವಲ್ಲ.
ನೋಡ್ತಾ ಇದ್ದೀರಾ. ಯಾವ ರೇಟಲ್ಲಿ ತಗೊಂತೀರಾ?
ನಾವೆಲ್ಲ ಒಂದು 80, 95.
ಹಾಂ ಹಾಂ. ಆರಂಭ ಮಾಡೋಕ್ಕೆ ಎಲ್ಲ ಎಷ್ಟು ಜೊತೆ ತಗೊಂತೀರಾ?
ಆರಂಭ ಮಾಡೋಕ್ಕೆ. ನಾವೊಂದು 5 ಜೋಡಿ ಬೇಕು.
5 ಜೊತೆ. ಹಾಂ ಹಾಂ.
5 ಜೋಡಿ ಬೇಕು.
ಒಳ್ಳೇದು ತಗೊಳ್ಳಿ.
ಹಾಂ,
ಯಾವಾಗ ಬನ್ರಿ?
ನಾವು ಬೆಳಗ್ಗೆ ಬಂದ್ವಿ.
ಬೆಳಗ್ಗೆ ಬಂದಿದ್ದೀರಾ.
ಹಾಂ.
ಹಾಗೂ ಯುವ ಮುಖಂಡರು, ಧಾರ್ಮಿಕ ಮುಖಂಡರಾಗಿರ್ತಕ್ಕಂಥ ಯತೀಶ್ ಬಾಬು ಅವರು ಈ ದಿನ ಒಂದು ದಾಸೋಹವನ್ನು ಹಮ್ಮಿಕೊಂಡಿದ್ದಾರೆ.
98 98.
ಅವರಿಗೆ ದೇವರು ಆರೋಗ್ಯ ಆಯುಷ್ಯ ಐಶ್ವರ್ಯ ಕೊಡಲಿ.
15 15.
ಸಮಸ್ತ ರೈತ ಬಾಂಧವರಿಗೆ ಅವರಿಗೆ ನಮಸ್ಕಾರವನ್ನು ತಿಳಿಸ್ತಾ
ಅದ್ಮ ನಿಮ್ಮವ ಏನು ಹೇಳ್ತಿದ್ರ?
ಅವ
ಹಾಂ,
ಕೇಳ್ಕೊಳ್ತಾ ಇದ್ವಿ.
98.
98. ಓಕೆ.
125.
1.25. ಅಲ್ಲಿ ಮಾಡಿಲ್ಲ.
ಅಲ್ಲಿ ಮಾಡಿಲ್ಲ.
ಓಕೆ.
135.
1.35. ಆ ಕಡೆ ನಿಮ್ಮವ ಬೇರೆ ಕಡೆಯಲ್ಲು.
ಕಡೆ ಅಲ್ಲ. ಹಾಂ, ಆ ಕಡೆ ಬೇರೆ ಅವರು.
1.35. ಯಾವೂರು?
ವಾಡದಸಳ್ಳಿ.
ಯಾವುದು?
ವಾಡದಸಳ್ಳಿ, ಗೌರಿಬಿದನೂರು ತಾಲೂಕು.
ಗೌರಿಬಿದನೂರು ತಾಲೂಕು, ವಾಡದಸಳ್ಳಿ.
ಹಾಂ.
ನಿಮ್ಮ ಹೆಸರು?
ರಾಜಪ್ಪ.
ರಾಜಪ್ಪ.
ಒಳಗಾಗಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ. ಸಮಸ್ತರಿಗೂ ಒಳ್ಳೆಯದಾಗಲಿ, ಮಳೆ ಬೆಳೆ ಚೆನ್ನಾಗಾಗಲಿ ಅಂತ ಕೇಳ್ಕೊಳ್ತಾ.